Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಒಂದು ಸೂಪರ್ ಆಗಿರೋ ಟೇಸ್ಟಿಯಾಗಿರೋ ಅಂಥ ಒಂದು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹುಬ್ಬಳ್ಳಿ-ಧಾರವಾಡ ಸ್ಪೆಷಲ್ ಆಮೇಲೆ ಹಸಿ ಮೆಣಸಿನ್ಕಾಯಿ ಖಾರ ರೆಸಿಪಿ. ಸೊ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಬ್ಲಾಗ್ಸ್ನ ನೀವು ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ, ಖಾರ ಪಡೋರ್ಗಂತೂ ಸಖತ್ತಾಗಿರುತ್ತೆ. ಸೊ ಇವತ್ತು ತುಂಬಾ ಈಸಿಯಾಗಿ 5 ನಿಮಿಷದಲ್ಲಿ ಖಾರ ನಾವು ರುಬ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಹಾಕಿ ಯಾವ ರೀತಿ ನಾನು ಮಾಡ್ಕೋತೀನಿ ಖಾರ ಅಂಥೇಳಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಎಲ್ಲ ಡೈಲಿ ರುಟೀನ್ ರಂಗೋಲೀಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ, ರೆಸಿಪೀಸ್ ಎಲ್ಲನೂ, ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಬನ್ನಿ ಈ ಖಾರ ರುಬ್ಕೊಳ್ಳೋದನ್ನು ನೋಡ್ಕೊಂಬರೋಣ. ಮೆಣಸಿನ್ಕಾಯಿನ ಫಸ್ಟು ತಂದ ಕೂಡಲೇ ನೀಟಾಗಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ನಾವು ಈ ರೀತಿಯಾಗಿ ದುಂಬೆಲ್ಲನೂ ಮೇಲೆ ದುಂಬೆಲ್ಲನೂ ತೆಗಿಬೇಕು. ತೆಗೆದಾದ್ಮೇಲೆ ನೀಟಾಗಿ ತವಾನ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿ ಒತ್ತುತ್ತಾನೆ ನಾವು ಹುರ್ಕೋಬೇಕಾಗತ್ತೆ. ಕರೆಕ್ಟಾಗಿ ಒಂದು 5 ನಿಮಿಷಕ್ಕೆಲ್ಲ ಈ ಖಾರ ರೆಡಿ ಆಗಿಬಿಟ್ಟಿರತ್ತೆ. ತುಂಬಾ ರುಚಿ ಇರುತ್ತೆ ಫ್ರೆಂಡ್ಸ್. ನೀವು ಯಾವ್ದಾನ ಮೆಣಸಿನ್ಕಾಯಿ ಖಾರ ಇರಲ್ವೋ ಆ ಎಲ್ಲ ಮೆಣಸಿನ್ಕಾಯಲ್ಲೂ ಮಾಡ್ಕೋಬೋದು. ಸೊ ಇದೇ ಮೆಣಸಿನ್ಕಾಯಿ ಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಹತ್ರ ಯಾವ ಮೆಣಸಿನ್ಕಾಯಿ ಇರುತ್ತೆ, ಒಂದು ಸ್ವಲ್ಪ ಸಪ್ಪೆ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಈ ರೀತಿ ಖಾರ ಮಾಡ್ಕೊಳ್ಳಿ, ಸಖತ್ ರುಚಿ ಇರುತ್ತೆ. ಸೊ ಸಾಂಬಾರು ಏನು ಇಲ್ಲ ಅಂದರೂ ಕೂಡ ಬರೀ ಚಪಾತಿ ಮಾಡಿಕೊಂಡು ಈ ಖಾರ ಜೊತೆಗೆ ತಿನ್ಬೋದು, ತುಂಬ ರುಚಿ ಇರುತ್ತೆ. ಸೊ ನಾನು ಈಗ ಕೂಡ ಇದೇ ಮೊದಲ ಸಾರಿ ಅಮ್ಮನ ಕೇಳಿಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಅಮ್ಮ ಹೇಗೆ ಹೇಳ್ಕೊಟ್ರು ಅದೇ ರೀತಿ ಮಾಡಿದ್ದೀನಿ. ನೀವು ಬೇಕಾದರೆ ಇದು ಕರೆಕ್ಟಾಗಿ 3 ಐಟಮ್ಸ್ ಹಾಕಿದ್ದೀನಿ ನಾನು ಅಷ್ಟೇ. ಅಂದರೆ ಮೆಣಸಿನ್ಕಾಯಿ, ಉಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನೇ ಹಾಕಿ ರುಬ್ಬಿದ್ದೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಒಣಗಿರೋ ಕೊಬ್ಬರಿನ ಹಾಕಿ ರುಬ್ಬಿ ತಗೊಳ್ಳಿ. ಅವಾಗ ಏನಾದರೂ ಖಾರ ಇದ್ರೂ ಒಂದು ಸ್ವಲ್ಪ ಲೈಟಾಗಿ ಆಗುತ್ತೆ ಖಾರ, ಮತ್ತು ತುಂಬ ರುಚಿ ಇರುತ್ತೆ, ಸಖತ್ ಟೇಸ್ಟಿಯಾಗಿ ಬರುತ್ತೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೋದ್ರಿಂದ. ಸೊ ಅಮ್ಮ ಬೇಡ ಅಂತಲೂ ಹೇಳಿದ್ರು ಅಂಥೇಳಿ ನಾನು ಹಾಕಿಲ್ಲ ಇವತ್ತು. ನೀವು ಮಾಡ್ಕೊಳ್ಳೋಂಗಿದ್ರೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಈ ರೀತಿ ರುಬ್ಬಿಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬೇಕಾಗುತ್ತೆ. ಅವಾಗ ಒಂದು ವಾರ 2 ವಾರವರೆಗೂ ಇಟ್ಕೊಂಡು ತಿನ್ಬೋದು. ಸೊ ಆಚೆ ನೀವು ಇದು ಕೊಬ್ಬರಿನ ಹಾಕಿಲ್ಲ ಅಂದರೆ ಆಚೆ ಬೇಕಾದರೆ ಒಂದು ವಾರವರೆಗೂ ಇಟ್ಕೊಂಡು ತಿಂದರೂ ಕೂಡ ಹಾಳಾಗಲ್ಲ, ಅಷ್ಟು ಚೆನ್ನಾಗಿ ನಾವು ಹುರಿದಿರ್ತೀವಿ. ನೋಡಿ, ಹುರಿತಾ ಇದ್ದಂಗೆ ಲಾಸ್ಟಲ್ಲಿ ಇನ್ನೇನು ಎಲ್ಲ ಇಳಿಸ್ತೀವಿ ಅಂದಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಇದೇ ರೀತಿಯಾಗಿ ಒತ್ತುತ್ತಾನೆ ನಾವು ಹುರ್ಕೋಬೇಕಾಗತ್ತೆ. ಜಾಸ್ತಿ ಹುರಿದಿರೋದೆಲ್ಲನೂ ತೆಗೆದು ತೆಗೆದು ಈ ಕಡೆ ಇಟ್ಕೊತಾ ಇದ್ದೀನಿ. ಜಾಸ್ತಿ ಸೀದಿಸ್ಬಾರ್ದು, ನೀಟಾಗಿ ಹುರಿಬೇಕು. ಎಷ್ಟು ಚೆನ್ನಾಗಿ ಹುರಿತಾ ಇದ್ದಂಗೆ ಸಾಫ್ಟ್ ಆಗುತ್ತೆ ಮೆಣಸಿನ್ಕಾಯಿ. ಮತ್ತು ಮಿಕ್ಸಿ ಜಾರು ಅಷ್ಟೇ ಸ್ವಲ್ಪ ಡ್ರೈ ಇರಬೇಕು, ನೀರು ಇರಬಾರ್ದು. ನೀರಿದ್ದರೆ ಬೇಗ ಒಂದೇ ದಿವಸಕ್ಕೆ ಹಾಳಾಗ್ಬಿಡುತ್ತೆ. ಸೊ ನೀರು ಇಲ್ಲದೆ ಇರೋ ಥರ ನೋಡಿಕೊಂಡು ಈ ರೀತಿ ರುಬ್ಬಿ ತಗೊಳ್ಳಿ. ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಹಾಕಿದ್ದೀನಿ ಮಿಕ್ಸಿ ಜಾರ್ಗೆ. ಇವಾಗ ಯಾವ್ದ್ಯಾವ್ದು ಮೆಣಸಿನ್ಕಾಯಿ ಫಸ್ಟು ನೀಟಾಗಿ ಅಂದರೆ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಬೇಗ ಹುರ್ಕೊಳ್ಳುತ್ತೆ. ಸೊ ಅದನ್ನೆಲ್ಲ ಎತ್ತಿ ಎತ್ತಿ ಮಿಕ್ಸಿ ಜಾರ್ಗೆ ಸೇರಿಸ್ಕೋತಾ ಇದ್ದೀನಿ. ಆಮೇಲೆಲ್ಲ ಒಟ್ಟಿಗೆ ನೀವು ಒಂದು ಸ್ವಲ್ಪ ಹುರಿದ್ಬಿಟ್ಟು ಒಂದು 5 ನಿಮಿಷ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ನಾನು ಹಂಗೆ ಬಿಸಿ ಬಿಸಿ ವಿಡಿಯೋ ಮಾಡಬೇಕಲ್ಲ ಅಂತೇಳ್ಬಿಟ್ಟು ಹಾಗೇ ಬಿಸಿ ಬಿಸಿಯಾಗಿಲೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಎಲ್ಲ ಮೆಣಸಿನ್ಕಾಯಿನೂ ಹುರಿದಾದ ಕೂಡಲೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿರೋದು ಮತ್ತು ಈ ಮೆಣಸಿನ್ಕಾಯಿ ಎಲ್ಲನೂ ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ಮಿಕ್ಸಿ ಜಾರ್ ನೀರು ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಸೊ ನೀರು ಪೂರ್ತಿ ಡ್ರೈ ಇರಬೇಕು. ಸೊ ಇಷ್ಟನ್ನು ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ರೆ ರುಚಿಗೆ ಕರೆಕ್ಟಾಗಿರುತ್ತೆ. ಸೊ ನೀರು ಹಾಕ್ದಿರ ಹಾಗೇ ತರ್ತರಿಯಾಗಿ ಮಿಕ್ಸಿನ ಮಾಡಿಕೊಂಡ್ರೆ ಆಯಿತು. ಸೊ ಆನ್ ಆಫ್ ಆನ್ ಆಫ್ ಮಾಡ್ತಾ ಇದ್ದಂಗೆ ಮಿಕ್ಸಿ ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿರತ್ತೆ ನಮಗೆ ಖಾರ. ಇಲ್ಲ ನಿಮ್ಮ ಹತ್ರ ಒಳಕಲ್ಲು ಏನಾನ ಇದ್ದರೆ ಸೊ ಕಲ್ಲಲ್ಲಿ ಹರ್ಕೋಬೋದು, ಇನ್ನೂ ಚೆನ್ನಾಗಿರತ್ತೆ. ಸೊ ಹಳ್ಳಿ ಸೈಡಲ್ಲಿ ಅಂದರೆ ಕಲ್ಲಲ್ಲೇ ರುಬ್ಕೊಂಡ್ಬಿಡ್ತಾರೆ, ನಮಗೆ ಇಲ್ಲಿ ಕಲ್ಲಿರೋದಿಲ್ವಲ್ಲ, ಅದಕ್ಕೋಸ್ಕರ ಮಿಕ್ಸಿಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಒಂದು ವಾರ 2 ವಾರವರೆಗೂ ಇಟ್ಟು ತಿನ್ಬೋದು. ಮತ್ತು ಊರಿಂದ ಕೂಡ ಇವತ್ತು ಜೋಳದ ರೊಟ್ಟಿ ಕೂಡ ಬಂದಿತ್ತು ನಮ್ಮ ಮನೆಗೆ. ಸೊ ನೀವು ಚಪಾತಿ ಇದ್ದರೂ ಕೂಡ ಚಪಾತಿ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಪಾತಿ ಮತ್ತು ತುಪ್ಪ ಮತ್ತು ಈ ಮೆಣಸಿನ್ಕಾಯಿ ಖಾರ ಹಾಕ್ಕೊತೀನಿ, ಸಖತ್ ಎಮ್ಮಿಯಾಗಿರುತ್ತೆ. ನನಗೆ ನೆನ್ಸ್ಕೊಂಡು ನೀವು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಖಾರ. ಸೊ ಯಾಕಂದರೆ ನಾನು ಜೋಳದ ರೊಟ್ಟಿ ಮೇಲೆ ಇವತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದೆ. ತುಪ್ಪ ಇಲ್ಲ ಅಂದರೂ ಕೂಡ ನೀವು ಒಂದು ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ತಿಂದು ನೋಡಿ, ಎಮ್ಮಿಯಾಗಿರುತ್ತೆ. ತುಪ್ಪ ಇಷ್ಟಪಡೋರಿಗೆ ಸಖತ್ತಾಗಿರುತ್ತೆ ಈ ಖಾರ. ಸೊ ಹೇಗೆ ಅನ್ನಿಸ್ತು ಮತ್ತು ಇವತ್ತಿನ ಮೆಣಸಿನ್ಕಾಯಿ ಖಾರ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಹಸಿ ಮೆಣಸಿನ್ಕಾಯಿ ಖಾರ ರೆಸಿಪಿಯೊಂದಿಗೆ ವ್ಲಾಗ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್. ಬಾಯ್.